Hi guys, welcome to my channel. So ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಒಂದು ಮಾಡ್ಕೊಳ್ಳಿ. ಯಾರು ಫಸ್ಟ್ ಕಮೆಂಟ್ ಮಾಡ್ತೀರಾ ಮತ್ತು ಒಂದು ಒಳ್ಳೆ ಕಮೆಂಟ್ ಮಾಡ್ತೀರಾ ಅಂತ ಇಬ್ಬರನ್ನು ನಾನು ನನ್ನ ವಿಡಿಯೋದು ನೆಕ್ಸ್ಟ್ ವಿಡಿಯೋದು ಸೈಡಲ್ಲಿ ನಿಮ್ಮ ಒಂದು ಫುಲ್ ಯೂಟ್ಯೂಬ್ ಪ್ರೊಫೈಲ್ ಹಾಕ್ತೇನೆ. ಸೊ ಯಾರಾದರೂ ಬಂದು ನಿಮಗೆ ಸಬ್ಸ್ಕ್ರೈಬ್ ಆಗೋದಾದರೆ ಅಥವಾ ನಿಮಗೆ ಸಪೋರ್ಟ್ ಮಾಡೋದಾದರೆ ಮಾಡ್ಬೋದು. ಸೊ ಯಾರು ಫಸ್ಟ್ ಕಮೆಂಟ್ ಹಾಕ್ತೀರಾ ಮತ್ತು ಒಂದು ಒಳ್ಳೆ ಕಮೆಂಟ್ ಹಾಕ್ತೀರಾ ಅಂತ ಇಬ್ಬರನ್ನು ನಾನು ಟ್ಯಾಗ್ ಮಾಡ್ತೇನೆ ಸೈಡಲ್ಲಿ ನನ್ನ ವಿಡಿಯೋದು ನೆಕ್ಸ್ಟ್ ವಿಡಿಯೋದು. ಸೊ ಈ ವಿಡಿಯೋಗೆ ನೀವು ಕಮೆಂಟ್ ಅಥವಾ ಒಳ್ಳೆ ಕಮೆಂಟ್ ಮಾಡಬೇಕು, ಫಸ್ಟ್ ಕಮೆಂಟ್ ಅಥವಾ ಒಳ್ಳೆ ಕಮೆಂಟ್ ಮಾಡಬೇಕು ಅಷ್ಟೇ. ಅಂದರೆ ನನ್ನಿಂದ ಒಬ್ಬರಿಗೆ ಹೆಲ್ಪ್ ಆಗಲಿ ಅಂತ ಅಷ್ಟೇ. ಮತ್ತು ಕಮೆಂಟ್ ಕೊಡೋದ್ರಿಂದ ನಮಗೇನು ಯೂಸ್ ಆಗಲ್ಲ ಯೂಟ್ಯೂಬರ್ಸಿಗೆ, ಬಟ್ ಬೇರೆಯವರಿಗೆ ಒಂದು ಇಬ್ಬರಿಗೆ ಹೆಲ್ಪ್ ಆಗೋದಾದರೆ ಆಗಲಿ, ಆ ಚಾನಲ್ನ ನೋಡ್ಕೊಂಡು ಯಾರಾದರೂ ಸಬ್ಸ್ಕ್ರೈಬ್ ಆಗೋದಾದರೆ ಆಗಲಿ ಅಂತ ಅಷ್ಟೇ. ಸೊ ಬನ್ನಿ ಇವತ್ತು ಸ್ಟಾರ್ಟ್ ಮಾಡುವ. ಇವತ್ತಿದ್ದು ಟಾಪಿಕ್ ಏನು ಅಂದರೆ, ಆರಿ ವರ್ಕಲ್ಲಿ ತಿಂಗಳಿಗೆ ಎಷ್ಟು ಸಾವಿರ ಅಥವಾ ಎಷ್ಟು ಲಕ್ಷ ದುಡಿಬೋದು ಅಂತ. ಸೊ ತುಂಬ ಜನಕ್ಕೆ ಪ್ರಾಬ್ಲಮ್ ಆಗುತ್ತೆ, ಅಂದರೆ aari work ಕಲಿಯುವುದಕ್ಕಿಂತಲೂ ಮುಂಚೆ ಕೆಲವರು ನನಗೆ ಫೋನ್ ಮಾಡಿ ಕೇಳ್ತಾರೆ, ಆರಿ ವರ್ಕಲ್ಲಿ ನಾವೀಗ ಕಲ್ತ್ರೆ ಎಷ್ಟು ದುಡಿಬೋದು, ತಿಂಗಳಿಗೆ ಎಷ್ಟು ದುಡಿಬೋದು, ಹೇಗೆ ಆರ್ಡರ್ ತಗೊಳ್ಬೋದು. ನಾನು ಹೇಳೋದು ಫಸ್ಟ್ ನೀವು ಕಲಿಬೇಕಲ್ವಾ, ಆಮೇಲೆ ನೀವು ಎಷ್ಟು ಆರ್ಡರ್ ತಗೊಳ್ಬೇಕು, ಎಷ್ಟು ಲಕ್ಷ ಸಂಪಾದಿಸಬೇಕು ಅದು ಸೆಕೆಂಡರಿ. ಫಸ್ಟ್ ನೀವೇನು ಮಾಡಬೇಕು, ಫಸ್ಟ್ ಕಲಿಬೇಕು. ಸೊ ಈಗ ಕಲ್ತೆಲ್ಲ ಆದ ಆದಮೇಲೆ, ಈಗ ನಾನು ಹೇಳೋದು ಕಲ್ತೆಲ್ಲ ಆದಮೇಲೆ ಎಷ್ಟು ಲಕ್ಷ ಸಂಪಾದಿಸ್ಬೋದು, ಎಷ್ಟು ಸಾವಿರ ಸಂಪಾದಿಸ್ಬೋದು, ಅದು ಎಷ್ಟು ದಿನದಲ್ಲಿ, ಎಷ್ಟು ವರ್ಷದಲ್ಲಿ. ಸೊ ಅದು ನಮಗೆ ನೋಡಬೇಕು. ಅಂದರೆ ಈಗ ನಾನು ಲಕ್ಷಗಟ್ಟಲೆ ಸಂಪಾದಿಸ್ಬೋದು ಅಂತ ಹೇಳಿದರೆ ಒಂದು ತಿಂಗಳಲ್ಲಿಯ, ಒಂದು ವರ್ಷದಲ್ಲಿಯ, ಬಿಗಿನರ್ಸಿಗೆ ಒಂದು ಲಕ್ಷ ಸಂಪಾದಿಸ್ಬೋದಾ ತಿಂಗಳಲ್ಲಿ, ಅಥವಾ ತುಂಬ ಪ್ರೊಫೆಷ್ನಲ್ ರೀತಿಯಲ್ಲಿ ವರ್ಕ್ ಮಾಡುವವರಿಗೆ ಸಂಪಾದಿಸ್ಬೋದಾ? ಮತ್ತು ನೀವು ವರ್ಕರ್ ಇಟ್ಟು ಕೆಲಸ ಮಾಡೋದಾದರೆ ನಿಮ್ಗೆ ಎಷ್ಟು ಪ್ರಾಫಿಟ್ ಬರುತ್ತೆ, ಅಥವಾ ನೀವೇ ವರ್ಕ್ ಮಾಡೋದಾದರೆ ಎಷ್ಟು ಪ್ರಾಫಿಟ್ ಬರುತ್ತೆ, ಅಥವಾ ನೀವು ಮನೆಯಲ್ಲಿ ವರ್ಕ್ ಮಾಡೋದಾದರೆ ಎಷ್ಟು ಪ್ರಾಫಿಟ್ ಬರುತ್ತೆ, ನೀವು ಶಾಪ್ ಹಾಕಿದರೆ ಎಷ್ಟು ಪ್ರಾಫಿಟ್ ಬರುತ್ತೆ. ಸೊ ಅದನ್ನೇ ಆ ವಿಷಯವನ್ನೆಲ್ಲ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡುವ. ನನ್ನ ನಾಲೆಜಿಗೆ, ಅಂದರೆ ನನ್ನ ನನ್ನ ಎಕ್ಸ್ಪೀರಿಯನ್ಸ್ ಎಷ್ಟಿದೆ, ನಾನೊಂದು ಒಂದು ಐದು ವರ್ಷ ಎಕ್ಸ್ಪೀರಿಯನ್ಸ್ ಆಯಿತು ನಂದು ವರ್ಕ್ ಮಾಡೋದಾಗಲಿ ಬಿಸ್ನೆಸ್ ಮಾಡೋದಾಗಲಿ. ಸೊ ಆ ಐದು ವರ್ಷದ ಎಕ್ಸ್ಪೀರಿಯನ್ಸ್ ನಾನು ಈ ವಿಡಿಯೋದಲ್ಲಿ ಆದಷ್ಟು ಶೇರ್ ಮಾಡ್ತೇನೆ. ಯಾಕಂದರೆ ಕೆಲವರ ಒಂದು ತಲೆಯಲ್ಲಿ ಇರುತ್ತೆ, ಓ ಇಲ್ಲ ನಾವು ದೊಡ್ಡ ದೊಡ್ಡ ಶಾಪ್ ಹಾಕಿದರೆ ಮಾತ್ರ ನನಗೆ ಕಸ್ಟಮರ್ಸ್ ಬರೋದು, ಇಲ್ಲಾಂದರೆ ನನಗೆ ಕಸ್ಟಮರ್ಸ್ ಬರಲ್ಲ, ಆ ರೀತಿ ಒಂದಿರುತ್ತೆ. ಬಟ್ ಅದು ಸುಳ್ಳು, ಅದು ಶುದ್ಧ ಸುಳ್ಳು. ನೀವು ಶಾಪ್ ಹಾಕಿದ್ರೇ ನಿಮಗೆ ಬಿಸ್ನೆಸ್, ನೀವು ಮನೆಯಲ್ಲಿ ಮಾಡಿದರೆ ಬಿಸ್ನೆಸ್ ಇಲ್ಲ ಅಲ್ವೇ ಅಲ್ಲ. ಆ ಥಿಂಕಿಂಗೇ ಬಿಟ್ಬಿಡಿ. ಈಗ ಯಾರೆಲ್ಲ ಬಿಗಿನರ್ಸ್ ನನ್ನ ವಿಡಿಯೋನ ನೋಡ್ತಿದ್ದೀರಾ, aari work ಕಲ್ತು ಯಾರೆಲ್ಲ ಶಾಪ್ ಹಾಕಬೇಕು ಅಂತ ತಿಳ್ಕೊಂಡಿದ್ದೀರಾ ಅಥವಾ ಮನೆಯಲ್ಲೇ ಮಾಡಬೇಕು ಅಂತ ತಿಳ್ಕೊಂಡಿದ್ದೀರಾ, ಅವರು ಈ ವಿಡಿಯೋನ ಕಂಪ್ಲೀಟ್ ಆಗಿ ಎಂಡ್ವರೆಗೆ ನೋಡಿ. ಇದರಲ್ಲಿ ನೀವು ಸ್ವಲ್ಪ ವಿಡಿಯೋ ಲೆಂತ್ ಆದರೂ ನಿಮಗೆ ಇನ್ಫಾರ್ಮೇಷನ್ ಕರೆಕ್ಟ್ ಅಂದರೆ ಪ್ರಾಪರ್ ಇನ್ಫಾರ್ಮೇಷನ್ ಸಿಗುತ್ತೆ ನನ್ನ ವಿಡಿಯೋದಲ್ಲಿ. ಫೇಕ್ ಇಲ್ಲ, ಇನ್ನೊಬ್ಬರದ್ದು ಕಾಪಿ ಮಾಡೋದಿಲ್ಲ, ಇದೆಲ್ಲ ಫೇಕ್ ಇಲ್ಲ. ಯಾಕಂದರೆ ಇದು ನನ್ನ ಎಕ್ಸ್ಪೀರಿಯನ್ಸ್ ಮೇಲೆ ನಾನು ಹೇಳ್ತಿರೋದು, ನನ್ನ ಎಕ್ಸ್ಪೀರಿಯನ್ಸ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿರೋದು. ನನ್ನ ಎಕ್ಸ್ಪೀರಿಯನ್ಸ್ ಇದಕ್ಕಿಂತ ಮುಂಚೆ ವಿಡಿಯೋ ಕೂಡ ಶೇರ್ ಮಾಡಿದ್ದೇನೆ, ಅದರಲ್ಲಿ ಕೂಡ ತುಂಬ ಜನಕ್ಕೆ ಹೆಲ್ಪ್ ಆಗಿದೆ. ಎಲ್ಲರೂ ಕೆಲವರು ಯೂಟ್ಯೂಬಲ್ಲಿ ಕಮೆಂಟ್ ಹಾಕ್ತಾರೆ, ಒಳ್ಳೊಳ್ಳೆ ಕಮೆಂಟ್ ಹಾಕ್ತಾರೆ, ವಾಟ್ಸಪ್ ಮೆಸೇಜು ಮಾಡ್ತಾರೆ, ನಿಮ್ಮ ಯೂಟ್ಯೂಬ್ ನೋಡಿ ನಿಮ್ಮ ಮಾತು ಕೇಳಿ ನಮಗೆ ಕಲಿಬೇಕು ಅಂತ ಅನಿಸಿದ್ದು, ಅದಕ್ಕೆ ಕ್ಲಾಸಿಗೆ ಜಾಯ್ನ್ ಆಗ್ತಿದ್ದೇವೆ. ನಮ್ಮದು ಆನ್ಲೈನ್ ಕ್ಲಾಸು ಇದೆ, ಬೇಕಾದರೆ ಜಾಯ್ನ್ ಆಗ್ಬೋದು. ನನ್ನ ಡಿಸ್ಕ್ರಿಪ್ಷನಲ್ಲಿ ಅಥವಾ ನನ್ನ ಈ ವಿಡಿಯೋದು ಇದೆ ಡಿಸ್ಪ್ಲೇಯಲ್ಲಿ ನಂಬರ್ ಕೊಡ್ತೇನೆ, ಅದಕ್ಕೆ ಬೇಕಾದ್ರೆ ಕಾಲ್ ಮೆಸೇಜ್ ಮಾಡಿ ಕೇಳ್ಬೋದು ಡೀಟೇಲ್ಸ್. ಸೊ ಏನಂದರೆ ಕೆಲವರು ಕೇಳ್ತಾರೆ, ಅಂದರೆ ಕ್ಲಾಸಿಗೆ ಜಾಯ್ನ್ ಆಗದಿದ್ದರು ಕೆಲವರು ಜಾಯ್ನ್ ಆಗ್ತಾರೆ, ಬಟ್ ಕೆಲವರು ಜಾಯ್ನ್ ಆಗದಿದ್ದರು ಯೂಟ್ಯೂಬ್ ನೋಡಿ ಕಲ್ತಿದ್ದೇನೆ ಅಂತ ಕೆಲವು ಫೋಟೋಸ್ ಎಲ್ಲ ಸೆಂಡ್ ಮಾಡ್ತಾರೆ. ಸೊ ನಂಗೆ ಖುಷಿ ಆಗುತ್ತೆ. ಅಂದರೆ ಈಗ ನಾವು ಫುಲ್ ಬ್ಯುಸಿ, ಮದುವೆ ಆಗಲಿ ಮದುವೆ ಆಗದಿರಲಿ ನಾವು ಫುಲ್ ಬ್ಯುಸಿ ಇರ್ತೇವೆ, ನಮಗೆ ಟೈಮ್ ಸಿಗೋದೇ ಕಷ್ಟ ಅಲ್ವಾ. ಸೊ ಕೆಲವ್ರು ಏನು ಮಾಡ್ತಾರೆ ಅಂದರೆ ಪಾಪ ಮಕ್ಕಳಿದ್ರು, ಮಕ್ಕಳು ಮಲಗಿದ ಮೇಲೆ ಸ್ವಲ್ಪ ಸ್ವಲ್ಪ ವರ್ಕ್ ಮಾಡಿ ನನಗೆ ಕಳಿಸ್ತಾರೆ, ಚೆನ್ನಾಗಾಗಿದೆ ಮ್ಯಾಮ್, ನನ್ನ ಅಮ್ಮನ ಬ್ಲೌಸ್ ಮಾಡಿದೆ, ನನ್ನ ಅಕ್ಕನ ಬ್ಲೌಸ್ ಮಾಡಿದೆ, ನನ್ನ ಬ್ಲೌಸ್ ಮಾಡಿದೆ ಅಂತ. ಸೊ ಪರವಾಗಿಲ್ಲ, ಏನಾದ್ರೂ ಒಂದು ಟ್ರೈ ಮಾಡ್ತಾರಲ್ಲ. ಮೇಯ್ನ್ ಬೇಕಾಗಿರೋದು ಆರಿ ವರ್ಕಿಗೆ ಇಂಟ್ರೆಸ್ಟೇ ಹೊರತು ನಿಮ್ಮ ದೊಡ್ಡ ದೊಡ್ಡ ಶಾಪ್ ಆಗಲಿ ದೊಡ್ಡ ದೊಡ್ಡ ಸೆಟಪ್ ಆಗಲಿ ಅಲ್ಲ. ಸೊ ವಿಷಯ ಏನಂದರೆ ನಿಮಗೆ ಟ್ಯಾಲೆಂಟ್ ಇರಬೇಕು ಮೇಯ್ನ್. ಒಂದು ನಿಮಗೆ ಟ್ಯಾಲೆಂಟ್ ಇರಬೇಕು, ಇನ್ನೊಂದು ನಿಮಗೆ ಪೇಷನ್ಸ್ ಇರಬೇಕು. ಇದು ಎರಡು ಇತ್ತು, ಮೂರು ಇನ್ನೊಂದಿದೆ ಇಂಟ್ರೆಸ್ಟ್ ಇರಬೇಕು. ಸೊ ಟ್ಯಾಲೆಂಟ್, ಪೇಷನ್ಸ್, ಇಂಟ್ರೆಸ್ಟ್, ಈ ಮೂರಿತ್ತು ಅಂದರೆ ನೀವು ಯಾವ ಬಿಸ್ನೆಸ್ ಬೇಕಾದ್ರೂ ಮಾಡ್ಬೋದು. ನೀವು ಆರಿ ವರ್ಕೆ ಮಾಡಬೇಕು ಅಂತಿಲ್ಲ, ನೀವು ಯಾವ ಬಿಸ್ನೆಸ್ ಬೇಕಾದ್ರೂ ಮಾಡ್ಬೋದು. ಸೊ ವಿಷಯ ಏನಂದರೆ ಸ್ಟಾರ್ಟಿಂಗ್ ನೀವು ಕಲಿಬೇಕು. ಅದು ನೀವು ಆನ್ಲೈನ್ ಕ್ಲಾಸಿಗೆ ಜಾಯ್ನ್ ಆಗಿ, ನನ್ನ ಆನ್ಲೈನ್ ಕ್ಲಾಸಿಗೆ ಜಾಯ್ನ್ ಆಗಿ, ಅಥವಾ ಬೇರೆಯವರ ಆನ್ಲೈನ್ ಕ್ಲಾಸ್ ಜಾಯ್ನ್ ಆಗಿ, ಅಥವಾ ನೀವು ಯೂಟ್ಯೂಬಿಂದಲೇ ನೋಡಿ ಕಲೀರಿ. ಕಲಿಯುವುದು ಹೇ ಎಲ್ಲಿಂದ ಅಂತಲ್ಲ ಮೇಯ್ನ್, ಎಲ್ಲಿ ಯಾವ ಪ್ಲ್ಯಾಟ್ಫಾರ್ಮಿಂದ ನಾವು ಕಲಿತೇವೆ ಅಥವಾ ಯಾರ ಹತ್ರ ಕಲಿತೇವೆ ಅದಲ್ಲ ಮೇಯ್ನ್, ನಾವು ಹೇಗೆ ಕಲಿತೇವೆ ಅದು ಮೇಯ್ನ್. ಸೊ ನಾವು ಚೆನ್ನಾಗಿ ಕಲಿಬೇಕು. ನಾವು ಕಲಿಯುವಾಗಲೇ ಓ ಹಣದ ಆಸೆ ಇಟ್ಕೊಂಡು ಕಲಿಬಾರ್ದು. ನಾನು ಒಂದು ಹೇಳ್ತೇನೆ, ನೀವು ಯಾವುದೇ ಕೋರ್ಸ್ ಮಾಡಿ, ಏನೇ ಕೋರ್ಸ್ ಮಾಡಿ, ಬಟ್ ನಿಮಗೆ ಹಣದ ಆಸೆ ಇರಬಾರ್ದು. ಹಣದ ಆಸೆ ಅಂದರೆ ಹಣ ಬೇಕೇ, ಹಣ ಬೇಕು ಅಂತಲೇ ನಾವು ಕಲಿಯೋದಲ್ವ ಅಂತ ಹೇಳ್ಬೋದು ಕೆಲವರು. ಹೌದು, ಹಣ ಬೇಕು ಅಂತಲೇ ನಾವು ಕಲಿಯೋದು, ಬಟ್ ಸ್ಟಾರ್ಟಿಂಗ್ ನೀವೀಗ ಫಸ್ಟ್ ಸ್ಟೆಪ್ ಇಡ್ತಿದ್ದೀರಾ ಅಷ್ಟೇ, ಆಗಲೇ ಓ ಅಷ್ಟು ಬರ್ಬೋದಾ, ಇಷ್ಟು ಬರ್ಬೋದಾ, ಅಷ್ಟು ಲಕ್ಷ ಬರ್ಬೋದು, ಇಷ್ಟು ಸಾವಿರ ಬರ್ಬೋದಾ, ಅದು ಹೇಗೆ ನಮಗೆ ಆಸೆ ಬರುತ್ತೆ ಅಂದರೆ ಇನ್ನೊಬ್ಬರನ್ನು ನೋಡಿ, ಈಗ ಅವರು ಅಷ್ಟು ದುಡಿತಿದ್ದಾರೆ, ಸೊ ನಮಗೆ ದುಡಿಬೇಕು, ಅದಕ್ಕೆ ನಾವು aari work ಆನ್ಲೈನ್ ಕ್ಲಾಸಿಗೆ ಜಾಯ್ನ್ ಆಗಿದ್ದೇವೆ, aariwork ಕಲಿತಾ ಇದ್ದೇವೆ, ನಮ್ಗೆ ಅಷ್ಟು ಲಕ್ಷ ದುಡಿಬೇಕು. ವಿಷಯ ಏನಂದರೆ ಅವರು ದುಡಿತಿರುವವರು ಅಷ್ಟೇ ವರ್ಷ ಕಷ್ಟಪಟ್ಟಿದ್ದಾರೆ, ಕಸ್ಟಮರ್ ಹಿಡೀಲಿಕ್ಕೆ ಅಷ್ಟೇ ರಾತ್ರಿ ಹಗಲು ದುಡಿದಿದ್ದಾರೆ, ಅಷ್ಟೇ ಪೇಷನ್ಸ್ ಇಟ್ಟು ಅಷ್ಟೇ ನೀಟಾಗಿ ವರ್ಕ್ ಮಾಡಿ ಕೊಟ್ಟು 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 ಸಕ್ಸಸ್ ಆಗಿ ಅವರು ಇವತ್ತು ಅಷ್ಟು ಲಕ್ಷನ ಸಾವಿರನ ದುಡಿತಿದ್ದಾರೆ. ಅದೇ ಸ್ಟಾರ್ಟಿಂಗ್. ಈಗ ನಾನೇ ನೋಡಿ, ಈಗ ನಂದು ಎಕ್ಸಾಂಪಲ್, ಈಗ ನಾನೇ ಎಕ್ಸಾಂಪಲ್ ಕೊಡೋದು, ನಾನೀಗ ಒಂದು ಕ್ಲಾಸಿಗೆ ಜಾಯ್ನ್ ಆದೆ, ಆಗಲೇ ನಾನು ಅಲ್ಲಿ ಹೋಗಿ ಟೀಚರ್ ಹತ್ರ ಕೇಳಿದ್ರೆ ಆಗ್ಬೋದಾ, ಕಲಿಸೋ ಟೀಚರ್ ಹತ್ರ ನನಗೆ ಒಂದು ತಿಂಗಳಲ್ಲಿ ಒಂದು ಲಕ್ಷ ದುಡಿಬೋದಾ ನಿಮ್ಮ ಕ್ಲಾಸಿಗೆ ಸೇರಿದರೆ, ಹಾಗೆ ಕೇಳಲಿಕ್ಕಾಗತ್ತಾ? ಇಲ್ಲ.
ಹಾಗೆ ಕೇಳಲಿಕ್ಕಾಗಲ್ಲ. ಅದು ನಮ್ಮ ನಮ್ಮ ಮೇಲೆ ಡಿಪೆಂಡ್. ನಾವು ಕಲಿತೇವಲ್ಲ, ಅದು ನಮ್ಮ ಮೇಲೆ ಡಿಪೆಂಡ್. ನಾವು ಯಾವ ರೀತಿ ಕಲಿತೇವೆ, ಎಷ್ಟು ಒಳ್ಳೆ ಕಲಿತೇವೆ, ಎಷ್ಟು ಪೇಷನ್ಸ್ ಇಟ್ಟು ಕಲಿತೇವೆ, ಅದು ಮೇನ್. ಸೊ ಅದು ಕಲಿಬೇಕು, ಪೇಷನ್ಸ್ ಇಟ್ಟು ಕಲಿಬೇಕು. ಹಣದ ಫಸ್ಟಿಗೆ ಹಣದ ಆಸೆ ಇರಬಾರ್ದು. ನಾವು ಕಲಿಬೇಕು, ಕಲ್ತಾದ್ಮೇಲೆ ಏನಾದರೂ ಒಂದು ಮಾಡುವ, ಟ್ರೈ ಮಾಡುವ. ಸೊ ಹಾಗೆ. ಮತ್ತು ಇನ್ನೊಂದು, ಈಗ ನೀವು ಕಲ್ತ್ರಿ, ಕಲ್ತೀಗ ಒಂದು ತಿಂಗಳು ಕಲ್ತ್ರಿ, ಎರಡು ತಿಂಗಳು ಕಲ್ತ್ರಿ, ಮೂರನೇ ತಿಂಗಳಿಂದ heavy blouse, bridal blouse status ಹಾಕ್ತೇವೆ ನಾವು, ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಇದು ಕೊಡ್ತೇವೆ, ಏನು ಹೇಳ್ತೇವೆ ನಾವು ಸೋಷಿಯಲ್ ಮೀಡಿಯಾದಲ್ಲಿ ನಾವು ವರ್ಕ್ ಮಾಡ್ತೇವೆ, ನಮಗೆ ಕೊಡಿ ನಮಗೆ ಕೊಡಿ. ನಮಗಾಗಿ ಏನಂದರೆ ಹಣದ ಆಸೆ. ಓ, ಒಂದು ಬ್ರೈಡಲ್ ಬ್ಲೌಸ್ ಡಿಸೈನ್ ಮಾಡಿದರೆ ನಾಲ್ಕೈದು ಸಾವಿರ ಸಿಗುತ್ತಲ್ಲ, ಸಾಕು, ಒಂದು ತಿಂಗಳ ಇಪ್ಪತ್ತು ದಿವಸಕ್ಕೆ ಸಾಕು ನಮಗೆ, ಮನೆಯಲ್ಲಿ ಕೂತ್ಕೊಂಡು ನಾಲ್ಕೈದು ಸಾವಿರ ಸಿಕ್ಕಿದ್ರೆ ಸಾಕಲ್ವಾ ಅಂತ. ಬಟ್ ಅದೇ ಅಲ್ಲೇ ಮಾಡೋದು ತಪ್ಪು. ನೀವು ಪ್ರೊಫೆಷ್ನಲ್ ಆಗಿ ನೀವೊಂದು ಆರು ತಿಂಗಳು ಪ್ರಾಕ್ಟೀಸ್ ಮಾಡಿ, ಒಂದು ವರ್ಷ ಪ್ರಾಕ್ಟೀಸ್ ಮಾಡಿದಾದ್ಮೇಲೆ ಬ್ರೈಡಲ್ ವರ್ಕ್ ತಗೊಂಡು ಮಾಡಿದರೆ ಪ್ರಾಬ್ಲಮ್ ಇಲ್ಲ. ಬಟ್ ನೀವು ಕಲಿತು ಒಂದು ತಿಂಗಳಾಯಿತು, ಎರಡು ತಿಂಗಳಾಯಿತು, ನೀವು ಡೈರೆಕ್ಟ್ ಬ್ರೈಡಲ್ ಬ್ಲೌಸಿಗೆ ಹೋದರೆ ಅದು ಹೇಗಾಗ್ಬೋದು ಅಲ್ವಾ? ಈಗ ಅಡಿಗೆ ಮಾಡಲಿಕ್ಕೇ ಗೊತ್ತಿರಲ್ಲ, ಏನೋ ಆಚೆ ಈಚೆ ನೋಡಿಕೊಂಡು ಯಾರಾದರೂ ಕ್ಲಾಸ್ ಸೇರಿಕೊಂಡು ಒಂದು ಅನ್ನ ಸಾಂಬಾರು ಮಾಡಲಿಕ್ಕೆ ಹೋದರೆ ಓಕೆ, ಅದು ಪರ್ಫೆಕ್ಟ್ ಆಗತ್ತೆ ಇಲ್ವೋ ಅದು ಗೊತ್ತಿಲ್ಲ. ಬೆ ಬೆಂದಿದ್ದು ನಾವು ನೋಡ್ತೇವೆ, ಕರೆಕ್ಟ್ ಆಗುತ್ತೆ, ಬೇಯುವುದು ಕರೆಕ್ಟ್ ಆಗುತ್ತಾ, ಸಾಂಬಾರಿಗೆ ಉಪ್ಪು ಸರಿ ಆಗುತ್ತಾ, ಅದು ನಮ್ಗೆ ಗೊತ್ತಿರಲ್ಲ. ಬಟ್ ನಾವು ಆ ಅನ್ನ ಸಾಂಬಾರ ಆ ಸ್ಟೇಜಲ್ಲಿ ಇರ್ತೇವೆ. ಯಾರೋ ಹೇಳ್ತಾರೆ ನೀವು ಬಿರಿಯಾನಿ ಮಾಡಿಕೊಡಿ ಅಂತ, ನೀವು ಚಿಕನ್ ಬಿರಿಯಾನಿ ಮಾಡಿಕೊಡಿ, ಮಟನ್ ಬಿರಿಯಾನಿ ಮಾಡಿಕೊಡಿ ಅಂತ. ನಾವು ಸಡನ್ ಮಟನ್ ಬಿರಿಯಾನಿ ಚಿಕನ್ ಬಿರಿಯಾನಿ ಮಾಡ್ಲಿಕ್ಕೆ ಹೋದ್ರೆ ಏನಾಗುತ್ತೆ, ನಮಗೆ ಎಕ್ಸ್ಪೀರಿಯನ್ಸೇ ಇಲ್ಲದಿದ್ದರೆ. ಅಡಿಗೆ ಕೂಡ ಹಾಗೆ ಅಲ್ವಾ? ಅಡಿಗೆಯಲ್ಲಿ ಏನು ಬೇಕು ನಮಗೆ ಮಾಡಲಿಕ್ಕೆ? ಪೇಷನ್ಸ್ ಬೇಕು, ಇಂಟ್ರೆಸ್ಟ್ ಬೇಕು, ಪೇಷನ್ಸ್ ಬೇಕು, ತಾಳ್ಮೆ ತುಂಬ ಮುಖ್ಯ ಅಡಿಗೆಯಲ್ಲಿ ಕೂಡ ಅಲ್ವಾ? ಸ್ವಲ್ಪ ಉಪ್ಪು ಜಾಸ್ತಿ ಆದರೂ ಅಡಿಗೆ ಫುಲ್ ಹಾಲಲ್ವಾ? ಹಾಗೆ ನಮಗೆ ಅನ್ನ ಸಾಂಬಾರೇ ಕರೆಕ್ಟ್ ಮಾಡ್ಲಿಕ್ಕೆ ಗೊತ್ತಿಲ್ಲ, ಸೊ ಡೈರೆಕ್ಟ್ ಮಟನ್ ಬಿರಿಯಾನಿ ಮಾಡ್ಲಿಕ್ಕೆ ಹೋದರೆ ಅದು ಮಟನ್ ಬಿರಿಯಾನಿ ಅಲ್ಲ, ಅದು ಚಿತ್ರಾನ್ನ ಆಗ್ಬೋದು ಮತ್ತೆ ಅಲ್ವಾ? ಸೊ ಹಾಗೆ ಪೇಷನ್ಸ್ ಬೇಕು, ಟೈಮ್ ಬೇಕು. ನೀವು ಸಾವಿರ ಗಟ್ಟಲೆ ಲಕ್ಷ ಗಟ್ಟಲೆ ದುಡಿಬೋದು, ದುಡಿಯುವುದಿಲ್ಲ ಅಂತ ಹೇಳಲ್ಲ. ಯಾಕಂದರೆ ನಾನು ದುಡಿತೇನೆ ಈಗ ಸಾವಿರ ಗಟ್ಟಲೆ ಲಕ್ಷ ಗಟ್ಟಲೆ ನಾನು ದುಡಿತೇನೆ. ಸೊ ಅದು ಹೇಗೆ, ಎಷ್ಟು ತಿಂಗಳಿಗೆ ಅಷ್ಟು ಲಕ್ಷ ದುಡಿತೇನೆ ಅಥವಾ ಎಷ್ಟು ಸಾವಿರ ದುಡಿತೇನೆ ಅದು ಕರೆಕ್ಟ್ ನಾನು ಈ ವಿಡಿಯೋದಲ್ಲೇ ಹೇಳ್ತೇನೆ. ಅದಕ್ಕೆ ನಾನು ಹೇಳಿದ್ದು ಎಂಡ್ವರೆಗೆ ನೋಡಿ ಅಂತ. ಸೊ ಇನ್ನೊಂದೇ ಅಂದರೆ ಕೆಲವರು ಹೇಳ್ತಾರೆ ಏನು ಗೊತ್ತಾ, aari work ಇದು ನಾವು ಮಾಡಲ್ಲ, ನಾವು ಶಾಪ್ ಇಡ್ತೇವೆ, ಬೇರೆ ಜನಗಳನ್ನು ಮಾಡ್ತೇವೆ, ಸೊ ಅದರಿಂದ ನಮಗೆ ಜಾಸ್ತಿ ಪ್ರಾಫಿಟ್ ಬರುತ್ತೆ, ಕಸ್ಟಮರ್ ಜಾಸ್ತಿ ಬರ್ತಾರೆ ಅಂತ. ನಾವು ಮನೆಯಲ್ಲಿ ಮಾಡಿದರೆ ಯಾರು ನಮ್ಮನ್ನು ನೋಡುವವರಿಲ್ಲ, ವರ್ಕ್ ಬರಲ್ಲ ಅಂತ. ಅದು ಸುಳ್ಳು. ಮನೆಯಲ್ಲಿ ಮಾಡಿದರೆ ನಮ್ಮನ್ನು ನೋಡುವವರಿಲ್ಲ, ವರ್ಕ್ ಮಾಡಿ. ನಾನೀಗ ಮನೆಯಲ್ಲೇ ಮಾಡ್ತಿದ್ದೇನೆ. ನಂದು ಐದು ವರ್ಷ ಎಕ್ಸ್ಪೀರಿಯನ್ಸಲ್ಲಿ ಜಸ್ಟ್ ಎರಡು ವರ್ಷ ಮಾತ್ರ ನಾನು ಶಾಪ್ ಮಾಡಿದ್ದು. ಅದು ನನಗೆ ಆಫ್ಟರ್ ಮ್ಯಾರೇಜ್ ನಂಗೆ ಕಷ್ಟ ಆಯಿತು, ದೂರ ಆಯಿತು ನನಗೆ ಶಾಪಿಗೆ ಹೋಗಲಿಕ್ಕೆ. ಸೊ ನಾನು ಕ್ಲೋಸೇ ಮಾಡಿದೆ. ಈಗ ನಾನು ಮನೆಯಲ್ಲೇ ಮಾಡ್ತಿದ್ದೇನೆ. ಯಾಕೆ ವರ್ಕ್ ಸಿಗ್ತಿಲ್ವಾ? ಕಸ್ಟಮರ್ ನೋಡೋದು ನೀವು ಶಾಪಲ್ಲಿ ಮಾಡಿದ್ದೀರಾ ಮನೆಯಲ್ಲಿ ಮಾಡಿದ್ದೀರಾ, ಸ್ಟಾರ್ಟಿಂಗ್ ಕಷ್ಟ ಆಗ್ಬೋದು ಮನೆಯಲ್ಲಿ ಮಾಡೋದಾದರೆ. ಯಾಕಂದರೆ ನಿಮ್ಮದು ಸ್ವಲ್ಪ ಪಬ್ಲಿಸಿಟಿ ಬೇಕು. ಪಬ್ಲಿಸಿಟಿ ಬೇಕು ಅಂದರೆ ಈಗ ಅಡ್ವರ್ಟೈಸ್ಮೆಂಟಿಗೆ ಒಂದು ಅಡ್ವರ್ಟೈಸ್ಮೆಂಟ್ ಕೇಳಿದರೆ ಅವರು ಹತ್ತು ಸಾವಿರ, ಇನ್ನು ಯಾರೋ ಒಂದು ದೊಡ್ಡ ಯೂಟ್ಯೂಬರ ದೊಡ್ಡ ಪ್ರಮೋಷನ್ ಮಾಡುವವರದ್ದು ಕೇಳಿದರೆ ಅವರಿಗೆ ಹದಿನೈದು ಸಾವಿರ ಒಂದು ವೀಡಿಯೋಕ್ಕೆ, ಅಥವಾ ಐದು ಸಾವಿರ, ಮಿನಿಮಮ್ ಐದು ಸಾವಿರ ತಗೊಳ್ತಾರೆ.
ಅದು ಜಾಸ್ತಿ ಸಬ್ಸ್ಕ್ರೈಬರ್ ಫಾಲೋವರ್ಸ್ ಇತ್ತು ಅಂದರೆ ಜಾಸ್ತಿ ತಗೊಳ್ತಾರೆ ಅಮೌಂಟ್. ಸೊ ಅಷ್ಟೆಲ್ಲ ಕೊಡಲಿಕ್ಕೆ ಕಷ್ಟ. ಯಾಕೆ? ಎಲ್ಲ ಸೋಷಿಯಲ್ ಮೀಡಿಯಾ ಫ್ರೀಯಾಗೇ ನಿಮಗೆ ಸಿಗ ಸಿಗ್ತಿದೆ ಅಲ್ವಾ? ಯಾರಿಗಾದ್ರೂ ಹಣ ಕೊಟ್ಟು ಮಾಡಲಿಕ್ಕಿದೆ? ಇಲ್ಲ, ಒಂದು ರೀಚಾರ್ಜ್ ಮಾಡಿದರೆ ನಿಮಗೆ ಯಾವುದೇ ಪ್ಲ್ಯಾಟ್ಫಾರ್ಮ್ ಆಗಲಿ ಫ್ರೀಯಾಗಿ ಇನ್ಸ್ಟಾಲ್ ಮಾಡ್ಕೊಂಡು ಫ್ರೀಯಾಗಿ ಯೂಸ್ ಮಾಡ್ಕೊಳ್ಬೋದು. ನೆಟ್ ಇದ್ದರೆ ಸಾಕಲ್ವಾ? ಸೊ ಅದರಲ್ಲಿ ಕೂಡ ಕಷ್ಟಪಡಬೇಕು. ಫಸ್ಟ್ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಆಗಿರಬೇಕು. ಯೂಟ್ಯೂಬಲ್ಲಿ ಈಗ ಒಂದೂವರೆ ವರ್ಷಕ್ಕಿಂತ ಮುಂಚೆ ನಿಮಗೆ ಈಗ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ, ನಿಮಗೆ ನಾನು ಯಾರು ಅಂತಲೇ ಗೊತ್ತಿರಲಿಲ್ಲ ಅಲ್ವಾ? ಒಂದೂವರೆ ವರ್ಷಕ್ಕಿಂತ ಮುಂಚೆ ನಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಆದಮೇಲೆ ಒಬ್ಬೊಬ್ಬರು ಸಬ್ಸ್ಕ್ರೈಬರ್ ಆದರು. ಸ್ಟಾರ್ಟಿಂಗ್ ಒಂದು ಇನ್ನೂರು ಮುನ್ನೂರು ಸಬ್ಸ್ಕ್ರೈಬರ್ ಇದ್ದರು, ಮತ್ತು ಈಗ ಹದಿನೈದು ಸಾವಿರ ಸಬ್ಸ್ಕ್ರೈಬ್ ಆಗಿದೆ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಈಗ ನನ್ನ ವಿಡಿಯೋ ಎಷ್ಟು ಜನ ನೋಡ್ತಿದ್ದೀರಾ ಅವರಿಗೆ ನಾನು ಯೂಟ್ಯೂಬಿಂದಲೇ ಪರಿಚಯ, ಡೈರೆಕ್ಟಾಗಿ ಪರಿಚಯ ಇಲ್ಲ. ಹೇಗೆ ನಮಗೆ ನಾನು ನಿಮಗೆ ಕನೆಕ್ಟ್ ಆದೆ, ನೀವು ನನಗೆ ಕನೆಕ್ಟ್ ಆದರೆ ಹೇಗೆ? Social media. ಅದಕ್ಕೆ ಹೇಳೋದು ಸೋಷಿಯಲ್ ಮೀಡಿಯಾ ಆದಷ್ಟು ನಾವು ಅದರಲ್ಲಿ ಆ್ಯಕ್ಟಿವ್ ಇರಬೇಕು. ನೀವು ಬಿಸ್ನೆಸ್ ಮಾಡ್ತಿದ್ದೀರಾ, ನೀವು ಸೋಷಿಯಲ್ ಮೀಡಿಯಾದಲ್ಲೇ ಆ್ಯಕ್ಟಿವ್ ಇರಲೇಬೇಕು. ಇಲ್ಲ ನಮಗೆ ಸೋಷಿಯಲ್ ಮೀಡಿಯಾ ಯೂಸ್ ಮಾಡಲಿಕ್ಕೆ ಮನೆಯಲ್ಲಿ ಪರ್ಮಿಷನ್ ಇಲ್ಲ, ಅವರು ಹಸ್ಬೆಂಡ್ ಬೈತಾರೆ, ಇವರು ಬೈತಾರೆ, ಅವರು ಬೈತಾರೆ, ಹಾಗಿದ್ರೆ ನೀವು ಏನೂ ಮಾಡಲಿಕ್ಕೇ ಹೋಗಬೇಡಿ. ಯಾಕಂದರೆ ಪಾಪ ಅಷ್ಟು ಎರಡು ತಿಂಗಳೆಲ್ಲ ಕಷ್ಟಪಟ್ಟು ನಿಮಗೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಬರಲಿಕ್ಕೆ ಆಗೋದಿಲ್ಲ ಅಂದರೆ ನಿಮ್ಮ ಫೇಸ್ ತೋರಿಸ್ಕೊಂಡು ಮಾಡಬೇಕು ಅಂತಿಲ್ಲ, ನೀವು ಮಾಡೋ ವರ್ಕ್ ಇದ್ದು ಕೂಡ ವೀಡಿಯೋ ಹಾಕಿದ್ರು ಸಾಕು. ಸೊ ಅದು ಪ್ರಾಬ್ಲಮ್ ಆಗುತ್ತೆ ಅಂದರೆ ನೀವು ಬಿಸ್ನೆಸ್ ಮಾಡಿ ಮಾಡುವುದು ವೇಸ್ಟ್. ಯಾಕಂದರೆ ಅಷ್ಟು ಟೈಮ್ ಕೊಟ್ಟು ಕಲಿತು ನಿಮಗೆ ಯೂಸ್ ಆಗೋದಿಲ್ಲ ಅಂದರೆ ನಿಮ್ಮದೇ ಬ್ಲೌಸ್ಗೆ ನೀವು ಮಾಡ್ಕೊಳ್ತೀರಾ ಅಂದರೆ ವೇಸ್ಟ್ ವೇಸ್ಟ್ ಅಂತಲ್ಲ, ಬಟ್ ನಿಮ್ಮ ಬ್ಲೌಸಿಗಾದರೂ ಮಾಡಲಿಕ್ಕಾಗತ್ತೆ. ಆದರೂ ಇನ್ನೂ ಜಾಸ್ತಿ ಇಂಪ್ರೂವ್ ಆಗಬೇಕಲ್ಲ. ಸೊ ಸೋಷಿಯಲ್ ಮೀಡಿಯಾ ಯೂಸ್ ಮಾಡಲೇಬೇಕಾಗತ್ತೆ. ಸೊ ಬೇರೆ ಯಾರಿಗೂ ಐದು ಹತ್ತು ಸಾವಿರ ಕೊಡೋದಕ್ಕಿಂತ ನೀವೊಂದು ಸೋಷಿಯಲ್ ಮೀಡಿಯಾ ಓಪನ್ ಮಾಡಿ, ಇನ್ಸ್ಟಾಗ್ರಾಮ್ ಇದೆ, ಫೇಸ್ಬುಕ್ ಇದೆ, ಮತ್ತು ಏನು ಹೇಳೋದು ಯೂಟ್ಯೂಬ್ ಇದೆ, ಸೊ ತುಂಬ ಇದೆ ಅಲ್ವಾ? ಸೊ ಅದರಲ್ಲಿ ಯೂಸ್ ಮಾಡ್ಕೊಳ್ಳಿ. ಸೊ ಕೆಲವರು ಹೇಳ್ತಾರೆ, ಇಲ್ಲ ನಾವು ಶಾಪ್ ಹಾಕ್ತೇವೆ, ಶಾಪ್ ಹಾಕಿದರೆ ನಾವು ಕಲಿ ನಾವು ಕಲಿಯೋದಿದ್ರು ಪರವಾಗಿಲ್ಲ, ನಾವು ಶಾಪ್ ಹಾಕಿ ಜನ ಇಟ್ಟು ಮಾಡ್ತೇವೆ ಅಂತ. ನಾನು ನಿಮಗೆ ಎಕ್ಸಾಂಪಲ್ ಒಂದು ಕೊಡ್ತೇನೆ. ಈಗ ಒಂದು ಶಾಪ್ ಹಾಕಿದವರು ಓನರ್, ಇನ್ನೊಬ್ಬರು ಮನೆಯಲ್ಲೇ ಮಾಡುವವರು. ಒಂದು ಶಾಪ್ ಹಾಕಿದವರು, ಒಂದು ಮನೆಯಲ್ಲೇ ಮಾಡುವವರು. ಈಗ ಶಾಪ್ ಹಾಕಿದವರಿಗೆ ಐದು ಸಾವಿರದ್ದು ಬಿಸ್ನೆಸ್ ಬಂತು, ಹೌದಾ? ಶಾಪ್ ಹಾಕಿದವರಿಗೆ ಐದು ಸಾವಿರದ್ದು ಒಂದು ಬ್ಲೌಸ್ ಬಂತು. ಇಲ್ಲಿ ಮನೆಯಲ್ಲಿ ಕೂತ್ಕೊಂಡು ಮಾಡಿದವರಿಗೆ ಮೂರು ಸಾವಿರದ್ದು ಒಂದು ಬ್ಲೌಸ್ ಬಂತು. ಓಕೆ, ಈ ಐದು ಸಾವಿರ ರೂಪಾಯಿ ಬಂತಲ್ಲ ಶಾಪ್ನವರಿಗೆ, ಅವ್ರು ಏನು ಮಾಡ್ತಾರೆ? ವರ್ಕರನ್ನು ಇಟ್ ಇಡ್ತಾರೆ, ಶಾಪ್ ಇರುತ್ತೆ. ಸೊ ವರ್ಕರಿಗೆ ಪರ್ ಡೇ ಅಂದರೂ ಒಂದು ಸಾವಿರ ರೂಪಾಯಿ, ಒಂಬೈನೂರು ರೂಪಾಯಿ ಹೇಗೂ ಚಾರ್ಜ್ ಮಾಡ್ತಾರೆ ಅವರು. ವರ್ಕ್ ಮಾಡುವವರು, ಪ್ರೊಫೆಷ್ನಲ್ ಆಗಿ ವರ್ಕ್ ಮಾಡುವವರು per day nine hundred thousand ಹೇಗೂ ಚಾರ್ಜ್ ಮಾಡ್ತಾರೆ, ಆಯಿತಾ? ಒಂದು ಎರಡು ದಿನ ಹಿಡೀತು ಅವರಿಗೆ ವರ್ಕ್ ಮಾಡಲಿಕ್ಕೆ. ಸೊ ತೌಸಂಡ್ ತೌಸಂಡ್ ಅವ್ರದ್ದು ರೆಂಟ್. ನಾನೀಗ ಶಾಪ್ ಹಾಕಿದವ್ರದ್ದು ಹೇಳ್ತಾ ಇದ್ದೇನೆ. ಶಾಪ್ ಹಾಕಿದವರ ವರ್ಕರಿಗೆ ಒಂದು ಸಾವಿರ ಒಂದು ಸಾವಿರ ಎರಡು ಸಾವಿರ ಬ್ಲೌಸಲ್ಲಿ ಹೋಯ್ತು. ಐದು ಸಾವಿರದಲ್ಲಿ ಎರಡು ಸಾವಿರ ಹೋಯ್ತಾ ಹೋಯ್ತು. ಪ್ಲಸ್ ಬಾಡಿಗೆ, ಕರೆಂಟ್ ಬಿಲ್, ಅವ್ರದ್ದಲ್ಲಿದ್ದು ಎಕ್ಸ್ಪೆನ್ಸ್, ಫುಡ್ ಅದೆಲ್ಲ ಅದರಲ್ಲೇ ಹೋಗಲಿ, ಒಂದು ಸಾವಿರ ತೆಗೀರಿ, ಆಯಿತಾ? ಟೋಟಲಲ್ಲಿ ಐದು ಸಾವಿರದಲ್ಲಿ ಎರಡು ಸಾವಿರ ರೆಂಟಿಗೆ ಅವ್ರದ್ದು ಸಂಬಳ ಹೋಯಿತು, ಒಂದು ಸಾವಿರ ಖರ್ಚು ಹೋಯಿತು, ಮೆಟೀರಿಯಲ್ ಹೋಯಿತು.
ಎಷ್ಟು ಉಳೀತು? Two thousand. So ಈ ಸೈಡ್ ಶಾಪ್ ಹಾಕಿ ಹಾಕಿಲ್ಲದವರು, ಮನೆಯಲ್ಲಿ ಮಾಡುವವರು ಮೂರು ಸಾವಿರ ರೂಪಾಯಿದು ಬ್ಲೌಸ್ ಬಂದದ್ದು, ಇವರಿಗೆ ಐದು ಸಾವಿರ ರೂಪಾಯಿದು ಬಂತು, ಇವರಿಗೆ ಮೂರು ಸಾವಿರದ್ದು ಬಂತು. ಇವರು ಮೂರು ಸಾವಿರದಲ್ಲಿ ಮನೆಯಲ್ಲೇ ಕುತ್ಕೊಂಡು ಅವರೇ ವರ್ಕ್ ಮಾಡಿದರು. ಜಾಸ್ತಿ ಅಂದರೆ ಮೆಟೀರಿಯಲ್ಗೆ ಮೂರು ಸಾವಿರದ ಬ್ಲೌಸ್ಗೆ ಜಾಸ್ತಿ ಅಂದರೆ ನನ್ನ ಪ್ರಕಾರ ಮುನ್ನೂರು ರೂಪಾಯಿ ಹೋಗ್ಬೋದು ಅಲ್ವಾ? ಸೊ ಇವರಿಗೆಷ್ಟು ಲಾಭ ಉಳಿಯಿತು? ಎರಡು ಸಾವಿರ ಶಾಪ್ ಹಾಕಿ. ಇವರಿಗೆಷ್ಟು ಲಾಭ ಉಳಿಯಿತು? ಮೂರು ಸಾವಿರದಲ್ಲಿ ಎರಡು ಸಾವಿರದ ಏಳ್ನೂರು ರೂಪಾಯಿ ಲಾಭ ಉಳಿಯಿತು. ಹಾಗಾದರೆ ಯಾವುದು ಬೆಟರ್? ನಾನು ಯಾಕೆ ಶಾಪ್ ಹಾಕಿದವರಿಗೆ ಬಿಸ್ನೆಸ್ ಬರಲ್ಲ, ಪ್ರಾಫಿಟ್ ಇರಲ್ಲ ಅಂತ ಹೇಳಲ್ಲ. ಯಾಕಂದರೆ ಶಾಪ್ ಹಾಕಿದಾದ್ಮೇಲೆ ನೀವೇ ವರ್ಕ್ ಮಾಡೋದಾದರೆ ನಿಮಗೆ ಪ್ರಾಫಿಟ್ ಇದೆ, ಆಯಿತಾ? ನೀವು ವರ್ಕರನ್ನು ಇಟ್ಟು ಮಾಡೋದಾದರೆ ರೆಂಟ್ ಕೊಟ್ಟು ವರ್ಕ್, ಈಗ ರೆಂಟಿದು ಕೇಳಿದರೆ ನಿಮಗೆ ತಲೆ ತಿರುಗುತ್ತೆ. ನಾನು ಕೆಲವು ಶಾಪ್ ಕೇಳಿದೆ ರೆಂಟಿಗೆ, ಬಟ್ ನನಗೆ ಆ ರೆಂಟ್ ಸೆಟ್ ಆಗ್ತಿಲ್ಲ. ಸೊ ಅದಕ್ಕೋಸ್ಕರ ನಾನು ಶಾಪ್ ಮಾಡಲಿಲ್ಲ, ಮನೆಯಲ್ಲೇ ಮಾಡ್ತಿದ್ದೆ. ನಂಗೆ ಮನೆಯಲ್ಲೇ ಸಾಕಾಗುತ್ತೆ. ನನಗೆ ಜಾಸ್ತಿ ಜನ ಅಂದರೆ ಕೊರಿಯರ್ ಮುಖಾಂತರ ಕಳಿಸೋದು. ಮತ್ತು ಇನ್ನೊಂದು, ನೀವು ಕೊರಿಯರ್ ಮಾಡ್ಬೋದು, ಕೊರಿಯರ್ ಎಲ್ಲ ಮಾಡ್ಬೋದು. ಈ ಇಂಡಿಯನ್ ಸ್ಪೀಡ್ ಪೋಸ್ಟ್ ಬರುತ್ತೆ ನೋಡಿ, ಪೋಸ್ಟ್ ಆಫೀಸಿಗೆ ಹೋಗಿ ಅಲ್ಲಿಗೆ ನೀವು ಕೊರಿಯರ್ ಎಲ್ಲ ಮಾಡ್ಬೋದು. ಸ್ಪೀಡ್ ಪೋಸ್ಟ್ ಮಾಡಿದರೆ ಬೇಗನೂ ಮುಟ್ಟುತ್ತೆ, ಮತ್ತು ಜಾಸ್ತಿ ಜನಕ್ಕೆ ಈಸಿಯೂ ಆಗುತ್ತೆ ಪೋಸ್ಟ್ ಆಫೀಸಿಗೆ ಹೋಗಲಿಕ್ಕೆ. ಕೊರಿಯರ್ ಆಫೀಸಿಗೆ ಹೋಗ್ಲಿಕ್ಕೆ ಕೆಲವರಿಗೆ ಕಷ್ಟ ಆಗುತ್ತೆ, ಮತ್ತು ಕೆಲವ್ರದ್ದು ಹೈ ರೇಂಜ್ ಇರುತ್ತೆ ಪಾರ್ಸೆಲ್ ಚಾರ್ಜ್, ಬಟ್ ಪೋಸ್ಟ್ ಆಫೀಸಲ್ಲಿ ಮಾಡ್ಬೋದು. ಈಗ ಎಲ್ಲ ಆಯಿತು. ಈಗ ನಾನು ಹೇಳಿದ್ನಲ್ಲ, ನಿಮಗೆ ಶಾಪಿಗಿಂತ ಮನೆಯಲ್ಲೇ ಆರ್ಡ್ರ್ ಸಿಗೋದಾದರೆ ಮನೆಯಲ್ಲೇ ಮಾಡೋದು ಬೆಟರ್, ಮತ್ತು ಲಾಭ ಕೂಡ ಜಾಸ್ತಿ. ಮನೆ ಕೆಲಸ ಮಾಡಿಕೊಂಡು ಮಾಡ್ಬೋದು. ಶಾಪಲ್ಲಿ ಆದರೆ ಏನಾಗುತ್ತೆ, ಬೆಳಗ್ಗೆ ಎದ್ದು ಟ್ರೈನಿಗೆ ಓಡ್ದಾಗೆ ಓಡಿ ಓಡಬೇಕು, ಇಲ್ಲಾಂದರೆ ಕಸ್ಟಮರ್ ಹೋಗ್ತಾರೆ ಅಲ್ಲಿ ಶಾಪಲ್ಲಿ. ಸೊ ಹಾಗೆ ಓಪನ್ ಮಾಡಬೇಕಲ್ಲ ಶಾಪೆಲ್ಲ, ಅದೆಲ್ಲ ಇರುತ್ತೆ ಪ್ರಾಬ್ಲಮ್. ಮನೆಯಲ್ಲೇ ಮಾಡೋದಾದರೆ ಬೆಟರ್. ಇನ್ನೊಂದು ನನ್ನ ಪ್ರಕಾರ, ನಾನು ಆಗ ಹೇಳಿದ್ನಲ್ಲ, ನಾನು ಎಷ್ಟು ಲಕ್ಷ ದುಡಿತೇನೆ, ಯಾವ ಟೈಮಲ್ಲಿ ದುಡಿತೇನೆ, ಎಷ್ಟು ತಿಂಗಳಲ್ಲಿ ದುಡಿತೇನೆ, ಎಷ್ಟು ವರ್ಷದಲ್ಲಿ ದುಡಿತೇನೆ ಅಂತ. ಸೊ ನಾನು ಪರ್ ಮಂತಿಗೆ ನಾನು ಪರ್ ಮಂತಿಗೆ ಕಡಿಮೆ ಅಂದರೂ ಒಂದು forty to forty five thousand ದುಡಿತೇನೆ ವರ್ಕಲ್ಲಿ, ಆರಿ ವರ್ಕಲ್ಲಿ, ಆಯಿತಾ? ಸೊ ಇದು monthly forty to forty five thousand ದುಡಿಯೋದು ಹೇಗೆ, ಎಷ್ಟು ವರ್ಷ ಆದಮೇಲೆ ಅಂದರೆ, ಫಸ್ಟಿಗೆ ಸ್ಟಾರ್ಟಿಂಗ್ ನಾನು ದುಡಿತಿದ್ದದ್ದು, ನೀವು ಕೇಳಿದರೆ ನಂಬಲಿಕ್ಕಿಲ್ಲ, ನಾನು ಫಸ್ಟ್ ಮಂತ್ ದುಡ್ದದ್ದು ಇನ್ನೂರು ರೂಪಾಯಿ ಆರಿ ವರ್ಕಲ್ಲಿ. ಒಂದು ತಿಂಗಳಲ್ಲಿ ಇನ್ನೂರು ರೂಪಾಯಿ ಅಷ್ಟೇ, ಜಾಸ್ತಿ ಇಲ್ಲ, ಇನ್ನೂರು ರೂಪಾಯಿ. ಒಂದು ಎರಡು ಮೂರು ತಿಂಗಳು ಬಿಟ್ಟಾದಮೇಲೆ ಒಂದು ಎರಡು ಸಾವಿರ ಮೂರು ಸಾವಿರ ಆಯಿತು ತಿಂಗಳಿಗೆ. ಆಮೇಲೆ ಒಂದು ಆರು ತಿಂಗಳು ಬಿಟ್ಟರೆ ಹತ್ತು ಸಾವಿರ ಹದಿನೈದು ಸಾವಿರ ಆಯಿತು. ಒಂದು ವರ್ಷ ಬಿಟ್ಟರೆ ಒಂದು ಇಪ್ಪತ್ತು ಸಾವಿರದವರೆಗೆ ಬಂತು ಒಂದು ಮಂತಿದ್ದು, ಆಯಿತಾ? ಸೊ ಈಗ ಐದು ವರ್ಷ ಬಿಟ್ಟು ಐದು ವರ್ಷ ಬಿಟ್ಟು ಈಗ ನಾನೊಂದು ಕಡಿಮೆ ಕಡಿಮೆ ಅಂದರೆ ಕಡಿಮೆ ಅಂದರೆ ಫೋರ್ಟಿ ತೌಸಂಡ್ ಅರ್ನ್ ಮಾಡ್ತೇನೆ ಮಂತ್ಲಿ. ಕೆಲವರು ಹೇಳ್ತಾರೆ, ನೀವು ಇನ್ಕಮ್ ಹೇಳಬೇಡಿ ಮೇಡಮ್, ಎಲ್ಲರೂ ದೃಷ್ಟಿ ಆಗುತ್ತೆ ಮತ್ತು ಬರಲ್ಲ.
ಏನು ಹೇಳೋದು, ಅದಕ್ಕೆ ನನಗೆ ಏನು ಕಮೆಂಟ್ ಮಾಡಲಿಕ್ಕಿಲ್ಲ. ಕೆಲವರು ಹೇಳ್ತಾರೆ ನೀವು ಹಾಗೆಲ್ಲ ಹೇಳಬೇಡಿ ಮೇಡಮ್, ದೃಷ್ಟಿ ಆಗ್ಬೋದು ನಿಮ್ಮ ಬಿಸ್ನೆಸ್ಸಿಗೆ. ನಾನು ಅದನ್ನೆಲ್ಲ ನಂಬಲ್ಲ, ಬಟ್ ಓಕೆ, ಅವರವರ ನಂಬಿಕೆ ಅವರವರಿಗೆ ಅಲ್ವಾ. ಸೊ ಇಲ್ಲ, ಪ್ರಾಬ್ಲಮ್ ಇಲ್ಲ, ನಮ್ಮ ಹಾರ್ಡ್ ವರ್ಕ್ ಮೇಲೆ ಇರೋದು, ಯಾರದೋ ಕಣ್ಣು ಯಾರದೋ ದೃಷ್ಟಿ ಮೇಲೆಲ್ಲ, ನಾವು ನಮ್ಮ ಹಾರ್ಡ್ ವರ್ಕ್ ಮೇಲೆ ನಮ್ಮ ಜೀವನ ನಡೀಬೇಕಲ್ಲ. ಸೊ ಹಾಗಾಗಿ ಹಾರ್ಡ್ ವರ್ಕ್ ಮೇನ್. ಆರಿ ವರ್ಕಲ್ಲಿ ಬಿ ನಿಮ್ಮ ಲೈಫೇ ಸೆಟ್ ಆಗ್ಬೋದು, ಅಂತಹದೊಂದು ಬಿಸ್ನೆಸ್ ಇದು. ಬಟ್ ಏನಂದರೆ ನೀವು ಕರೆಕ್ಟ್ ಬಿಸ್ನೆಸ್ ಮಾಡಲಿಕ್ಕೆ, ಪ್ರಾಪರಾಗಿ ಬಿಸ್ನೆಸ್ ಮಾಡಲಿಕ್ಕೆ ಐಡಿಯಾ ಇರಬೇಕು. ಒಟ್ರಾಶಿ ಬಂತು ಅಂತ ಅವರದ್ದು ಇವರದ್ದು ಬ್ಲೌಸ್ ತಗೊಂಡು ಮಾಡೋದಲ್ಲ, ಒಂದು ಐಡಿಯಾ ಇರಬೇಕು. ಇಷ್ಟೇ ಅಮೌಂಟ್ ತಗೊಳ್ಳುವ, ಸ್ಟಾರ್ಟಿಂಗ್ ನಾವು ಸ್ವಲ್ಪ ಕಡಿಮೆ ಕಡಿಮೆ ತಗೊಳ್ಬೇಕು, ಮತ್ತೆ ಹೋಗ್ತಾ ಹೋಗ್ತಾ ಸ್ವಲ್ಪ ಜಾಸ್ತಿ ತಗೊಳ್ಬೋದು. ಸ್ಟಾರ್ಟಿಂಗ್ ಕಡಿಮೆ ಅಮೌಂಟ್ ತಗೊಳ್ಬೇಕು, ತುಂಬ ಜಾಸ್ತಿ ಹೈ ರೇಂಜೆಲ್ಲ ಹೋಗ್ಬಾರ್ದು. ಹೈ ರೇಂಜು ನಿಮಗೆ ಕೊಡೋದಾದರೆ ಅವ್ರು ಶಾಪಿಗೆ ಹೋಗೋದಿಲ್ವಾ? ನೀವು ಮನೇಲೇ ಕೂತ್ಕೊಂಡು ಹೊರಗಡೆ ಒಂದು ಎರಡು ಸಾವಿರಕ್ಕೆ ಬ್ಲೌಸ್ ಮಾಡೋದಾದರೆ ನೀವು ಇಲ್ಲಿ ಮೂರು ಸಾವಿರ ಹೇಳಿದರೆ ಯಾರು ಬರ್ತಾರೆ? ಆದಷ್ಟು ಕಡಿಮೆ. ಈಗ ಸ್ಟಾರ್ಟಿಂಗ್ ನಿಮಗೆ ಸ್ವಲ್ಪ ಲಾಭ ಸಿಕ್ಕಿದ್ರು ಸಾಕು, ಮತ್ತೆ ಕಸ್ಟಮರ್ ಸೆಟ್ ಆಗ್ತಾ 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 ಆಗ್ತಾರೆ, ಆಯಿತಾ. So monthly forty to forty five thousand ಆರಾಮ್ಸೆ ದುಡಿಬೋದು. ಬಟ್ ನೀವು ಸ್ವಲ್ಪ ಇದು ಮಾಡಬೇಕು, ಅಂದರೆ ಸೋಷಿಯಲ್ ಮೀಡ್ಯಾದಲ್ಲಿ ಸ್ವಲ್ಪ ಆ್ಯಕ್ಟಿವ್ ಇರಬೇಕು, ಮತ್ತು ಬ್ಲೌಸಸ್ ಎಲ್ಲ ಸ್ವಲ್ಪ ಕಡಿಮೆಯಲ್ಲಿ ಮಾಡಿ ಕೊಡಬೇಕು. ನನಗೆ ಹೇಗೆ ಅಷ್ಟು ಅಮೌಂಟ್ ಆಗೋದಂದರೆ, ನಂಗೆ ಒಬ್ಬರು ಬ್ಲೌಸ್ ಕೊಡುವಾಗ ಐದಾರು ಬ್ಲೌಸ್ ಒಟ್ಟಿಗೆ ಕೊಡ್ತಾರೆ. ಒಬ್ಬೊಬ್ಬರದ್ದು ಕಡಿಮೆ ಅಂದರೂ ಎರಡು ಬ್ಲೌಸ್, ಅದಕ್ಕಿಂತ ಕಡಿಮೆ ಒಂದೊಂದು ಬ್ಲೌಸ್ ಕಿಟ್ ಸಿಗೋದು ತುಂಬ ಕಡಿಮೆ. ಅಂದರೆ ಎಲ್ಲರೂ ಕೊಡೋದು ಐದು ಬ್ಲೌಸ್, ಆರು ಬ್ಲೌಸ್, ನಾಲ್ಕು ಬ್ಲೌಸ್. ವಿಷಯ ಏನಂದರೆ, ಮೊದಲು ನಂಗೆ ಖುಷಿ ಏನಂದರೆ ನನ್ನ ಲೈಫ್ನ ಬಗ್ಗೆ, ಅಂದರೆ ನನ್ನ aariwork ಬಿಸ್ನೆಸ್ನ ಬಗ್ಗೆ ನನಗೆ ಖುಷಿ ಏನಂದರೆ, ಮೊದಲು ಏನು ಗೊತ್ತಾ, ನಾನು ಬೇರೆಯವ್ರ ಹತ್ರ ಕೇಳ್ತಿದ್ದೆ, ವರ್ಕ್ ಇದ್ರೆ ಕೊಡಿ, ವರ್ಕ್ ಇದ್ರೆ ಕೊಡಿ, ವರ್ಕ್ ಇದ್ರೆ ಕೊಡಿ. ಈಗ ಏನಂದರೆ ನಾನು ವರ್ಕ್ ಮಾಡಿ ನನಗೆ ಟೈಮ್ ಸಿಗಲ್ಲ. ಸೊ ನನ್ನ ಸ್ಟೂಡೆಂಟ್ ಇದ್ದಾರೆ, ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್, ಕೆಲವು ಜನ ತುಂಬ ಚೆನ್ನಾಗಿ ಮಾಡ್ತಾರೆ, ಅವರಿಗೆ ನಾನು ವರ್ಕ್ ಕೊಡ್ತೇನೆ, ಅವರ ಮನೆಗೆ ಕೊರಿಯರ್ ಮಾಡ್ತೇನೆ, ಅವರು ಮಾಡಿ ನನಗೆ ಕಳಿಸ್ತಾರೆ. ಕೆಲವು ಕಸ್ಟಮರ್ ಇದ್ದು ಅಂದರೆ ಸಿಂಪಲ್ ಸಿಂಪಲ್ ಡಿಸೈನ್ ಎಲ್ಲ ನಾನು ಕೊಡ್ತೇನೆ. ನನ್ನ ಈಗ ಲೈಫ್ ಅಲ್ಲಿ ಬಂದು ಮುಟ್ಟಿದೆ ಅಂದರೆ, ನಾನು ಒಬ್ಬರ ಹತ್ರ ಕೇಳ್ತಿದ್ದೆ, ಏನು ನಾನೊಬ್ಬರ ಹತ್ರ ವರ್ಕ್ ಕೇಳ್ತಿದ್ದೆ, ಅಲ್ಲಿಂದ ನಾನೀಗೊಂದು ಬೇರೆಯವರಿಗೆ ಒಂದು ಬಿಸ್ನೆಸ್ ಕೊಡುವಾಗೆ ಆಗಿದೆ. ಈಗ ಟೈಲರ್ಸ್ನವರಿಗೆ ನಾನು ಕೊಡ್ತೇನೆ, ಸ್ಯಾರಿಗೊಂಡೆ ಹಾಕುವವರಿಗೆ ನಾನು ಸ್ಯಾರಿಗೊಂಡೆ ಕೊಡ್ತೇನೆ. ಸೊ ಅವರಿಗೆಲ್ಲ ಬಿಸ್ನೆಸ್ ಅಲ್ವಾ. ಸೊ ಬೇರೆ ವರ್ಕ್ ಮಾಡಿ ನನಗೆ ಕ ಈ ಬ್ಯುಸಿ ಇದ್ದರೆ ನಾನು ಬೇರೆಯವರಿಗೆ ಕೂಡ ವರ್ಕ್ ಮಾಡಲಿಕ್ಕೆ ಕೂಡ ಕೊಡ್ತೇನೆ. ಸೊ ಅದು ಕೂಡ ಇನ್ನೊಬ್ಬರಿಗೆ ಬಿಸ್ನೆಸ್ ಆದಾಗೆ ಆಯಿತು. ಸೊ ಈ ವಿಡಿಯೋ ತುಂಬ ಲೆಂತ್ ಆಯಿತು, ಸೊ ಸ್ಕಿಪ್ ಮಾಡದೆ ಎಲ್ಲರೂ ನೋಡಿ. ಇನ್ನೂ ಇನ್ನೂ ಜಾಸ್ತಿ ನಾನು ವಿಡಿಯೋ ಮಾಡ್ತೇನೆ ಆರಿ ವರ್ಕ್ನ ಬಗ್ಗೆ, ಹೇಗೆ ಮನೆಯಲ್ಲಿ ಒಂದು ಹೇಗೆ ಸೆಟಪ್ ಮಾಡ್ಬೋದು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೇನೆ. ಸೊ ಸಬ್ಸ್ಕ್ರೈಬ್ ಆಗಿ, ನನ್ನ ಎಲ್ಲ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಯಿತು ಅಂತ ತಿಳ್ಕೊಳ್ತೇನೆ. ಯಾರು ಫಸ್ಟ್ ಕಮೆಂಟ್ ಮಾಡ್ತೀರಾ ಮತ್ತು ಯಾರು ಚೆನ್ನಾಗಿ ಕಮೆಂಟ್ ಮಾಡ್ತೀರಾ ಅವರಿಬ್ಬರನ್ನು ನಾನು ಟ್ಯಾಗ್ ಮಾಡ್ತೇನೆ ನೆಕ್ಸ್ಟ್ ವಿಡಿಯೋದಲ್ಲಿ. Thank you, bye.